ಏನೋ ಹೇಳ್ಬೇಕಂದೆ ಬುದ್ಧನ ಬಗ್ಗೆ ಎಲ್ಲ ಮರ್ತೋಯ್ತು. ಸೆಕ್ಯೂರಿಟಿ ಗಾರ್ಡ್ ಬಂದು ಮೇಡಮ್ ಫೋನ್ ಎಲ್ಲ ಇಲ್ಲ ಇಲ್ಲಿ ನೋಡ್ರಿ. ಎಷ್ಟೊಂದು ಸ್ಕೂಲ್ ಮಕ್ಕಳು ಇಲ್ಲಿಗೆ ಪ್ರವಾಸಕ್ಕಾಗಿ ಕರ್ಕೊಂಡು ಹೋಗತ್ತಾರ ನೋಡ್ರಿ ಟೀಚರ್ಸ್ ಎಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ಆ ಹಿಂಬಾಲಕರು ಎಲ್ಲರೂ ಅದಾರ ನೋಡ್ರಿ. ಮಹಿಳಾ ಸ್ವತಂತ್ರ
ಹೈದರಾಬಾದ್ ಕರ್ನಾಟಕ ಅಲ್ಲ ಇದು ಜಾಸ್ತಿ ಇಲ್ಲಿ.
ಮಿಕ್ಸ್ ಹಿಂದಿ ಮಾತಾಡ್ತಾರೆ ಜನ.
ಎರಡ್ ಸಾವಿರದ ಒಂಬತ್ತರಲ್ಲಿ ನೆಡಲಾಗಿರ್ತಕ್ಕಂಥ ಬೋಧಿ ವೃಕ್ಷ ನೋಡ್ರಿ, ಕೆಳಗ ಬೌದ್ಧನ.
ನೋಡಿ ಫ್ರೆಂಡ್ಸ್, ಇದು ಗುಲ್ಬರ್ಗಾ ಯೂನಿವರ್ಸಿಟಿ ಮೇನ್ ಗೇಟ್ ನೋಡ್ರಿ, ಚಾಲುಕ್ಯ ಮಹಾದ್ವಾರ ಅಂತ. ಇಲ್ಲಿಂದ ಸ್ಟ್ರೇಟ್ ಹೋಗಿ ನಾವು ರೈಟ್ ಟರ್ನ್ ಆದ್ರೆ ಬುದ್ಧ ವಿಹಾರಕ್ಕೆ ಹೋಗ್ತೀವಿ. ಈಗ ಹೋಗ್ತಾ ಇದೀವಿ, ತೋರಿಸ್ತೀನಿ. ಇದು ಗುಲ್ಬರ್ಗಾ ಯೂನಿವರ್ಸಿಟಿ ಮೇನ್ ಎಂಟ್ರೆನ್ಸ್ ನೋಡ್ರಿ. ಇದೇ ತರ ನಾಲ್ಕು ಮಹಾದ್ವಾರಗಳದಾವ್ ನೋಡ್ರಿ ಯೂನಿವರ್ಸಿಟಿಗೆ. ಇದು ಚಾಲುಕ್ಯ ಮಹಾದ್ವಾರ ನೋಡಿ ಫ್ರೆಂಡ್ಸ್, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಮಹಾದ್ವಾರ. ಗುಲ್ಬರ್ಗಾ ಯೂನಿವರ್ಸಿಟಿಲಿಂದ ಒಂದು ಹಾಫ್ ಕಿಲೋಮೀಟರ್ ಬಂದ್ಮೇಲೆ ಈ ತರ ಒಂದು ಎಂಟ್ರೆನ್ಸ್ ಸಿಗುತ್ತೆ ನೋಡ್ರಿ. ಬುದ್ಧ ವಿಹಾರಕ್ಕೆ ಹೋಗೋ ಎಂಟ್ರೆನ್ಸ್ ನೋಡ್ರಿ ಇದು. ಇದ್ರೊಳಗಡೆ ಹೋಗೋಣ ಫ್ರೆಂಡ್ಸ್.
ಇದು ಈ ರೋಡ್ ಹೇಳು.
ಬನ್ನಿ. ಹಾ, ಯೂನಿವರ್ಸಿಟಿಲಿಂದ ಬರ್ತಕ್ಕಂತ ರೋಡ್ ನೋಡ್ರಿ ಇದು.
ಬರ್ರಿ ಒಳಗೋಗೋಣ ಬುದ್ಧ ವಿಹಾರಕ್ಕೆ.
ರೋಡ್ ಚೆನ್ನಾಗದ ರೀ.
ಹಾ, ಆದ್ರೆ ಒಂದೇ ಬೇಜಾರು, ಬಹಳ ಕನ್ನಡ ಮಾತಾಡಲ್ಲ. ಹೈದರಾಬಾದ್ ಕರ್ನಾಟಕ ಅಲ್ಲ ಇದು ಜಾಸ್ತಿ ಇಲ್ಲಿ.
ಮಿಕ್ಸ್ ಹಿಂದಿ ಮಾತಾಡ್ತಾರೆ ಜನ.
ಮಾರ್ಕೆಟ್
ಮಾರ್ಕೆಟಿಗೆ ಹೋದ್ರೆ ಕನ್ನಡಕ್ಕಿಂತ ಹೆಚ್ಚು ಉರ್ದು ನೋಡ್ರಿ ಅಲ್ಲಿ ಮಾತಾಡೋದು. ಉರ್ದು ಮಿಕ್ಸ್ ಹಿಂದಿ. ಕನ್ನಡದವ್ರನ್ನ ಕೆಲವೊಂದು almost forty percent Urdu mix language ಮಾತಾಡ್ತಾರೆ ನಾವು.
ಇವತ್ತು ಆರು ಗಂಟೆ ಅಪ್ಲೋಡ್ ಆಗ್ತಾ ಇದೆ ನೋಡಿ.
ಅಶೋಕ ಸ್ತಂಭ ನೋಡ್ರಿ. ಇದು ಬುದ್ಧ ವಿಹಾರ್ ಮೇನ್ ಎಂಟ್ರೆನ್ಸ್. ಮತ್ತೆ ಒಂದು ಈ ತರ ಎಂಟ್ರೆನ್ಸ್ ಅದ.
Hello friends, welcome back to Mister and Missus Sanchari YouTube channel. ಗುಲ್ಬರ್ಗಾದ series ವಿಡಿಯೋನಾಗ ನಾವು ಮತ್ತೊಂದು ಟೂರಿಸ್ಟ್ ಪ್ಲೇಸ್ ತೋರ್ಸಕ್ ಕರ್ಕೊಂಡ್ ಬಂದೀನ್ರಿ. ಬುದ್ಧ ವಿಹಾರ್ ನೋಡ್ರಿ, ನಾವು ಬಂದಿರ್ತಕ್ಕಂಥ ಪ್ಲೇಸ್ ಇದು. ಈ ದೊಡ್ಡ ವಿಹಾರ ಅಂತಾನೆ ಹೇಳ್ಬೋದು. ಆ, ನೋಡಿ ಫ್ರೆಂಡ್ಸ್, ಯಾವ ತರ ಇದೆ ಅನ್ನೋದನ್ನ ತೋರಿಸ್ತೀನಿ ಒಳಗಡೆ. ಬನ್ನಿ ಹೋಗೋಣ. ನೋಡ್ರಿ ಎಂಟ್ರೆನ್ಸ್ ಯಾವ ತರ ಅದ ನೋಡ್ರಿ, ಕಮಾನ್ ಮಸ್ತ್ ಅದ ನೋಡ್ರಿ ಪ್ಲೇಸ್.
ಎಂಟ್ರಿಗೆ ಬಂದ ತಕ್ಷಣ ಇಲ್ಲಿ ಗೇಟ್ ಅಲ್ಲಿ ವಿಸಿಟರ್ಸ್ ಬುಕ್ ಇರುತ್ತೆ ನೋಡ್ರಿ. ಇಲ್ಲಿ ನಮ್ ನೇಮು ಆಮೇಲೆ ಫೋನ್ ನಂಬರ್, ನಾವ್ ಎಲ್ಲಿಂದ ಬಂದೀವಿ ಅಂತ ಬರ್ದು ಒಳಗಡೆ ಹೋಗ್ಬೇಕು ನೋಡ್ರಿ. ಅಂದ್ರೆ ಪ್ರತಿದಿನ ಎಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಾರ ಅನ್ನೋದು ಅವ್ರಿಗೆ ಒಂದು ಐಡೆಂಟಿಫೈ ಇರುತ್ತೆ, ಎಲ್ಲೆಲ್ಲಿಂದ ಬಂದು ವಿಸಿಟ್ ಮಾಡಕತ್ತಾರ, ಯಾವ ಊರ್ಲಿಂದ ಅನ್ನೋದು.
ಹಾಂ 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 ನಮ್ಮ ಲೆಕ್ಕ ರೈಟ್ ರೈಟ್ ಹೌದು ಹೌದು ಕರೆಕ್ಟ್.
ಇದೊಂದು ಖುಷಿ ವಿಷಯ ನೋಡ್ರಿ. ಗುಲ್ಬರ್ಗದಾಗ ಫಸ್ಟ್ ಟೈಮ್ ಇಲ್ಲೇ ನೋಡಿರೋದು ನಾನು. ಇದು ಅಶೋಕನ ಸ್ತಂಭ ನೋಡ್ರಿ. ಅಶೋಕನ ಸ್ತಂಭ ನೀವು ನೋಡಿರ್ಬೋದು. ಅಶೋಕ ಲಾಂಛನ ನಮ್ಮ ಭಾರತದ್ದು ಭಾರತೀಯ ಲಾಂಛನ. ಇದ್ರ ಬಗ್ಗೆ ಅಶೋಕನ ಶಿಲಾಶಾಸನ ಬಗ್ಗೆ ಇಲ್ಲಿ ಕೊಟ್ಟಾರ ನೋಡ್ರಿ. ಅಂದ್ರೆ ನಮ್ಮ ಇದು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕಂಡು ಬರ್ತಾವ ಅನ್ನೋದ್ರ ಬಗ್ಗೆ ಮಾಹಿತಿ ಅದ. ಆ ಕಲಬುರಗಿ ಒಳಗ ಸನ್ನತಿ ಹತ್ರ ಕಂಡು ಬರುತ್ತೆ ನಮ್ಗೆ ಅಶೋಕನ ಶಾಸನ ನೋಡಕ. ನಾನು ಹೋದ್ನಂದ್ರೆ ನೆಕ್ಸ್ಟ್ ತೋರಿಸ್ತೀನಿ ಆ ವಿಡಿಯೋನು ನಿಮ್ಗೆ. ಬನ್ನಿ ಈಗ ಬುದ್ಧ ವಿಹಾರದೊಳಗ ಹೋಗೋಣ. ಎಂಟ್ರೆನ್ಸಿಗೆ ಬಂದ ತಕ್ಷಣ ಬುದ್ಧ ವಿಹಾರಕ್ಕೆ ಇದು ಸಿಗುತ್ತೆ ನೋಡ್ರಿ. ನೋಡ್ರಿ ದೊಡ್ಡದಾಗಿರ್ತಕ್ಕಂಥ ವಿಹಾರ, ಸುತ್ತಲ ಗಾರ್ಡನ್ ಮಾಡ್ಯಾರ್ರಿ. ಆಮೇಲೆ ಕ್ಲೀನ್ ಮೇಂಟೈನ್ ಮಾಡ್ಯಾರ. ಚೆನ್ನಾಗಿದೆ ನೋಡ್ರಿ ಪ್ಲೇಸ್. ಗುಲ್ಬರ್ಗಕ್ಕೆ ಬಂದವ್ರು ಬುದ್ಧ ವಿಹಾರ ಮಿಸ್ ಮಾಡ್ಕೊಂಡ್ರ ಏನೋ ಕಳ್ಕೊಂಡಂಗ ಆಗುತ್ತ. ನೀವು ಸಹ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ನೋಡಿ ಫ್ರೆಂಡ್ಸ್, ಬುದ್ಧ ವಿಹಾರದ ಎಂಟ್ರೆನ್ಸ್ಗೆ ನಮ್ಗೆ ರೈಟ್ ಸೈಡ್ ಅಲ್ಲಿ ಈ ತರ ಸ್ವತಂತ್ರ ಹೋರಾಟಗಾರರ ಮಹಾನ್ ವ್ಯಕ್ತಿಗಳ ಆ, ಒಂದು ಸ್ಟ್ಯಾಚುಸ್ ಮಾಡ್ಯಾರ ನೋಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ಆ ಹಿಂಬಾಲಕರು ಎಲ್ಲರೂ ಅದಾರ ನೋಡ್ರಿ. ಮಹಿಳಾ ಸ್ವತಂತ್ರ ಹೋರಾಟಗಾರರು ಮತ್ತು ಪುರುಷ ಸ್ವತಂತ್ರ ಹೋರಾಟಗಾರರ ಎಲ್ಲರ ಪುತ್ಥಳಿಗಳು ಇಲ್ಲಿ ಅದಾವ ನೋಡ್ರಿ, ನೋಡ್ಬೋದು ನೀವು. ನೆಹರು ಅವರಾಗಿರ್ಬೋದು, ಎಲ್ಲಾರ್ದು ಅದ ನೋಡ್ರಿ. ಹಿಂದ್ಗಡೆ ಅಷ್ಟ್ ಕಾಣಿಸ್ತಿಲ್ಲ ನನ್ಗ. ಚೆನ್ನಾಗದ ನೋಡ್ರಿ ಪ್ಲೇಸ್. ಬರ್ರಿ ಈ ಕಡೆ ನೋಡೋಣ. ಒಂದ್ ರೌಂಡ್ ಹೋಗ್ಬರಮ್ರಿ. ಬೌದ್ಧ ಸ್ತೂಪ, ಬೌದ್ಧ ಸ್ತೂಪ ನೋಡ್ರಿ ಇದು, ಗೌತಮ ಬುದ್ಧನ ಸ್ತೂಪ ನೋಡ್ರಿ. ಎಷ್ಟೊಂದು ಸ್ಕೂಲ್ ಮಕ್ಕಳು ಇಲ್ಲಿಗೆ ಪ್ರವಾಸಕ್ಕಾಗಿ ಕರ್ಕೊಂಡು ಹೋಗತ್ತಾರ ನೋಡ್ರಿ ಟೀಚರ್ಸ್ ಎಲ್ಲ. ನಾವು ನಮ್ಮ ಸ್ಕೂಲ್ ಮಕ್ಳಿಗೆ ಕರ್ಕೊಂಡ್ ಬಂದಿರೋ ನೆನಪು ಬಂತ್ ನೋಡ್ರಿ. ಇವಾಗ ನಾವು ಸಣ್ಣರಾಗಿರ್ತ ಸಣ್ಣರಾಗಿದ್ದಾಗ ಬಂದಾಗ ಇದೇ ತರ ಕೈ ಕೈ ಹಿಡ್ಕೊಂಡ್ ಬರ್ತಿದ್ವಿ. ಈಗ ನೋಡಕ್ ಒಂಥರ ನಮಗೂ ಓಲ್ಡ್ ಮೆಮೊರೀಸ್ ಎಲ್ಲ ಸಿಗ್ತಾವ ನೋಡ್ರಿ. ನೋಡ್ರಿ ಮಕ್ಳು ಎಷ್ಟ್ ಚೆನ್ನಾಗಿ ಬರ್ತಾವ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಬುದ್ಧ ವಿಹಾರ ನೋಡ್ರಿ, ಎರಡ್ ಸಾವಿರದ ಏಳರಲ್ಲಿ ಗುಲ್ಬರ್ಗದಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಲಾಗುತ್ತೆ ನೋಡ್ರಿ. ಆ, ಒಂದು ಬಿಳಿಯ ಕಲ್ಲಿನ ಸುಂದರವಾದ ವಿಗ್ರಹ, ಹ್ಮ್ ಅಂದ್ರೆ ಒಳಗಡೆ ಸ್ವರ್ಣ ಲೇಪಿತ ಬುದ್ಧನ ವಿಗ್ರಹವನ್ನು ನಾವು ನೋಡ್ಬೋದು ನೋಡ್ರಿ. ಅಂದ್ರೆ ಬಂಗಾಲ ಬಂಗಾರದ ಲೇಪನ ಇರ್ತಕ್ಕಂತಹ ಬುದ್ಧನ ವಿಗ್ರಹಗಳು ನೋಡ್ರಿ. ಆ, ಶಾಂತ ಸ್ವರೂಪವಾಗಿ ಬುದ್ಧಂ ಶರಣಂ ಗಚ್ಛಾಮಿ ಅನ್ನುವ ಒಂದು ಮಂತ್ರದೊಂದಿಗೆ ನಮ್ಗ ಆ ಒಂದು ಬುದ್ಧ ವಿಹಾರ ಸ್ವಾಗತ ಮಾಡಕತ್ತದ ನೋಡ್ರಿ. ಆ, ತುಂಬಾ ಸುಂದರವಾದ ವಿಹಾರ ಅಂತಾನೆ ಹೇಳ್ಬೋದು ನೋಡ್ರಿ ಬೌದ್ಧ ವಿಹಾರ. ಆ, ನಮ್ ಭಾಗದಲ್ಲಿ ಇರ್ತಕ್ಕಂತ ಅತಿ ದೊಡ್ಡ ಬೌದ್ಧ ವಿಹಾರ ಇದು. ಆ, ಬೌದ್ಧರು ತಮ್ಮ ಪ್ರಾರ್ಥನಾ ಮಂದಿರಗಳಿಗೆ ನಾವು ಬೌದ್ಧರ ಪ್ರಾರ್ಥನಾ ಮಂದಿರಗಳ ಅಂದರೆ ಬೌ ಬುದ್ಧನನ್ನು ಕುರಿತು ಪ್ರಾರ್ಥನೆ ಮಾಡ್ತಕ್ಕಂತಹ ಒಂದು ಆ, ಆಲಯಗಳಿಗೆ ನಾವು ಬುದ್ಧ ವಿಹಾರ ಅಂತ ಕರಿತೀವಿ ನೋಡ್ರಿ. ಅಂತಹ ಪ್ರಸಿದ್ಧ ಆಲಯ ಇದು ಅಂತ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಒಳಗ್ ಹೋಗೋಣ, ಯಾವ ತರ ಅದ ಅಂತ ನೋಡ್ಕೊಂಡ್ ಬರೋಣ. ಆ ಒಳಗಡೆ ಮೊಬೈಲ್ ಅಲವ್ ಇಲ್ರಿ, ಹಂಗಾಗಿ ಇಲ್ಲೇ ಲಾಸ್ಟ್ ಮಾಡಕತ್ತೀನಿ. ಬಾಯ್.
ನೋಡ್ರಿ ನೋಡ್ರಿ ತುಂಬಾ
ಒಳಗಡೆ ಫೋನ್ ಅಲವ್ ಇಲ್ಲ ಅಂತ ಹೇಳಕತ್ತಾರಿ, ಅದನ್ನ ವಿಡಿಯೋ ಮಾಡಕತ್ತೀವಿ. ಏನೋ ಹೇಳ್ಬೇಕಂದೆ, ಬುದ್ಧನ ಬಗ್ಗೆ ಎಲ್ಲ ಮರ್ತೋಯ್ತು. ಸೆಕ್ಯೂರಿಟಿ ಗಾರ್ಡ್ ಬಂದು ಮೇಡಮ್ ಫೋನ್ ಅಲವ್ ಇಲ್ಲ ಇಲ್ಲಿ, ಫೋಟೋ ತೆಗೆದು ವಿಡಿಯೋ ಮಾಡೋದೆಲ್ಲ ಮಾಡ್ಬೇಡ್ರಿ ಅಂತ ಹೇಳಕತ್ತಾರ.
ಇಲ್ಲಿ ಒಳಗೆ ಹೋಗ್ತೀವಿ.
ಹಂಗಾಗಿ ಸೈಲೆಂಟ್ ಆಗಿ ಹೊಂಟಿವಿ. ಒಳಗ ಒಳಗ್ ಹೋದ್ರಾಗಂತೂ ಕೀಪ್ ಹೋಗ್ಬೇಕ್ ನೋಡ್ರಿ, ಯಾಕಂದ್ರ ಕೆಳಗ್ ಧ್ಯಾನ ಮಂದಿರ ಅದ, ಮ್ಯಾಲ ಆ, ಸ್ವರ್ಣ ಭರಿತ ಬುದ್ಧನ ವಿಗ್ರಹ ಅದ. ಶಾಂತ ರೀತಿಯಿಂದ ಹೋಗಿ ದರ್ಶನ ತಗೊಂಡ್ ಬರ್ಬೇಕು ನಾವ್ ಅಷ್ಟೇ. ಬುದ್ಧಂ ಶರಣಂ ಗಚ್ಛಾಮಿ ಅಂತ ಒಂದು ಮಂತ್ರಘೋಷ ಕೇಳಾಕತ್ತದ ನಮ್ಗ. ಶಾಂತವಾದ ಪ್ರದೇಶ, ನಾವು ಅಷ್ಟೇ ಶಾಂತತೆಯೊಂದಿಗೆ ಹೋಗಿ ಬರ್ತೀವಿ. Bye friends. ನೋಡಿ ಫ್ರೆಂಡ್ಸ್, ಬುದ್ಧ ವಿಹಾರದ ಕೆಳಗಿರೋದು ಧ್ಯಾನ ಮಂದಿರ ನೋಡ್ರಿ. ಸೈಲೆಂಟ್ ಆಗಿ ಹೋಗಿ ಐದ್ ನಿಮಿಷ ಧ್ಯಾನ ಮಾಡ್ಕೊಂಡ್ ಬರ್ಬೇಕು. ಬಹಳ ಪ್ರಶಾಂತವಾದ ವಾತಾವರಣ ಅದ. ಇಲ್ಲಿ ಮೊಬೈಲ್ ಅಲ್ವಿಲ್ಲ, ಹಂಗಾಗಿ ಸೈಲೆಂಟ್ ಆಗಿ ವಿಡಿಯೋ ಮಾಡಕತ್ತೀವಿ. ಅಶೋಕ ಸ್ತಂಭ ನೋಡ್ರಿ, ಇಲ್ಲಿ ಒಂದು ಸುತ್ತ ನಾಲ್ಕು ಕಡೆ ಅಶೋಕ ಸ್ತಂಭಗಳನ್ನು ಮಾಡ್ಯಾರ ನೋಡ್ರಿ ಇಲ್ಲಿ ಬುದ್ಧ ವಿಹಾರದ್ದು. ಮುಂದೆ ನೋಡ್ಬೋದು, ಆ ಕಡೆ ಒಂದು ಎಂಟ್ರೆನ್ಸ್ ಅದ, ಆಮೇಲೆ ಅಲ್ಲಿ ಒಂದು ಅಶೋಕ ಸ್ತಂಭ ಅದ. ಬುದ್ಧ ವಿಹಾರ ಒಂದು ರೊಟೇಟ್ ನೋಡ್ರಿ, ಇದು ರೈಟ್ ಲೆಫ್ಟ್, ಆ ಕಡೆ ಒಂದು ಈ ಕಡೆ ಒಂದು ಎಂಟ್ರೆನ್ಸ್ ಅದ. ಇದು ಇನ್ನೊಂದು ಎಂಟ್ರೆನ್ಸ್ ನೋಡ್ರಿ.
ಬೋಧಿ ವೃಕ್ಷ ನೋಡ್ರಿ ಇಲ್ಲಿ ಅರಳಿ ಮರದ ಕೆಳಗ ಬುದ್ಧನಿಗೆ ಏನ ಜ್ಞಾನೋದಯ ಆಗಿತ್ತಲ್ರಿ, ಆ ಬೋಧಿ ವೃಕ್ಷದನ್ನ ಇಲ್ಲಿ ಮರುಸೃಷ್ಟಿ ಮಾಡ್ಯಾರ ನೋಡ್ರಿ. ಇಲ್ಲಿನೂ ರಿಯಲ್ ಆಗಿ ಅದ ರೀ ಅರಳಿ ಗಿಡ, ಅದ್ರ ಕೆಳಗೆ ಬುದ್ಧನ ವಿಗ್ರಹ ಸ್ಥಾಪನೆ ಮಾಡ್ಯಾರ ನೋಡ್ರಿ. ಬೋಧಿ ವೃಕ್ಷದ ಕೆಳಗೆ ಬುದ್ಧನಿಗೆ ಜ್ಞಾನೋದಯ ಆದಂತ ಸ್ಥಳನ ಇಲ್ಲಿ ರೀಕ್ರಿಯೇಟ್ ಮಾಡ್ಯಾರ ನೋಡ್ರಿ ಬುದ್ಧ ವಿಹಾರದಾಗ. ಬಟ್ ಒಳಗೆ ಎಂಟ್ರಿ ಇಲ್ಲ, ಹಂಗಾಗಿ ಇಲ್ಲಿಂದ ತೋರ್ಸಕತ್ತೇವ್ರಿ. ಈ ಬೋರ್ಡ್ ಹಾಕ್ಯಾರ ನೋಡ್ರಿ ಈಗ ದಲೈ ಲಾಮಾ ಅವರ ಹಸ್ತದಿಂದ ಇಲ್ಲಿದ ಮಾಹಿತಿ. ಬೋಧಿ ವೃಕ್ಷ ನೋಡ್ರಿ, ಇದನ್ನ ಎರಡ್ ಸಾವಿರದ ಒಂಬತ್ತು ಜನವರಿ ಹತ್ತೊಂಬತ್ತನೇ ತಾರೀಕರಂದು ಬೌದ್ಧ ಧರ್ಮದ ಗುರುಗಳಾಗಿರ್ತಕ್ಕಂಥ ದಲೈ ಲಾಮಾ ಅವರ ಅಮೃತ ಹಸ್ತದಿಂದ ಈ ಒಂದು ಕಸ್ತೂರಿ ಕಂಪು ಸೂಚಿಸುವ ಪವಿತ್ರ ಸ್ಥಳದಲ್ಲಿ ಬೋಧಿ ವೃಕ್ಷವನ್ನು ನೆಡಲಾಗ್ತದೆ ನೋಡ್ರಿ. ಎರಡ್ ಸಾವಿರದ ಒಂಬತ್ತರಲ್ಲಿ ನೆಡಲಾಗಿರ್ತಕ್ಕಂಥ ಬೋಧಿ ವೃಕ್ಷ ನೋಡ್ರಿ. ಕೆಳಗ ಬೌದ್ಧನ ವಿಗ್ರಹನೂ ನೋಡ್ಬೋದು ನಾವು. ಬೋಧಿ ವೃಕ್ಷದ ಕೆಳಗೆ ಬುದ್ಧನಿಗೆ ಜ್ಞಾನೋದಯ ಆಗಿರ್ತಕ್ಕಂತಹ ಪ್ಲೇಸ್ನ ಇಲ್ಲಿ ರೀಕ್ರಿಯೇಟ್ ಮಾಡ್ಯಾರ ನೋಡ್ರಿ. ಇದು ಬಿಹೈಂಡ್ ನೋಡ್ರಿ ಬೌದ್ಧ ವಿಹಾರದ ಹಿಂದಿನ ಪ್ಲೇಸಸ್ ನಾವೀಗ ನಾವು ತೋರಿಸ್ತಿರೋದು. ಎಷ್ಟು ಅದ್ಭುತವಾಗಿ ಕಟ್ಟಡ ಮಾಡ್ಯಾರ ನೋಡ್ರಿ. ನಮ್ ದಕ್ಷಿಣ ಭಾರತದಲ್ಲಿ ಏನ್ ದೊಡ್ಡ ವಿಹಾರ ನೋಡ್ರಿ ಇದು ಬುದ್ಧಂದು. ನಾಲ್ಕು ಕಡೆ ಈ ತರ ಮಹಾದ್ವಾರಗಳದಾವ ನೋಡ್ರಿ. ಬೌದ್ಧ ಧರ್ಮದ ಅನುಯಾಯಿಗಳು ಬುದ್ಧನನ್ನು ಪ್ರಾರ್ಥನೆ ಮಾಡಲು ಒಂದು ನಿರ್ಮಿಸಿದಂತಹ ಸ್ಥಳವನ್ನು ಬೌದ್ಧ ವಿಹಾರಗಳು ಅಂತ ಕರಿತೀವ್ರಿ. ಅದೇ ತರ ಬೌದ್ಧ ಸ್ತೂಪಗಳು ಅಂತಂದ್ರೆ ಆ ಬೌದ್ಧ ಧರ್ಮದ ಸಂತರಾಗಿರ್ಬೋದು ಅಥವಾ ಬೌದ್ಧ ಧರ್ಮದ ಬುದ್ಧನ ಕೆಲವೊಂದು ಅವಶೇಷಗಳು, ಅಂದ್ರೆ ನಾವೇನೀಗ ಸಮಾಧಿಗಳಂತ ಕರಿತೀವಲ್ರಿ ನಾವು ಹಿಂದೂಗಳು, ಅದೇ ತರ ಆ ಬೌದ್ಧ ಧರ್ಮದ ಸಂತರು ಸಮಾಧಿಗಳನ್ನು ಒಳಗೊಂಡಂತ ಅವಶೇಷಗಳನ್ನಿಟ್ಟು ಪೂಜೆ ಮಾಡ್ತಕ್ಕಂಥ ಪ್ಲೇಸಿಗೆ ಆ ಬೌದ್ಧ ಸ್ತೂಪಗಳು ಅಂತ ಕರಿತೀವಿ ನೋಡ್ರಿ. ಇಲ್ಲಿ ವಿಹಾರನೂ ಅದ, ಸ್ತೂಪನೂ ತೋರ್ಸಿನಿ, ಎರಡು ಅದಾವ ನೋಡ್ರಿ ಒಂದೇ ಕಡೆ. ಕನ್ಫ್ಯೂಸ್ ಆಗುತ್ತೆ ಕೆಲವೊಬ್ರಿಗೆ, ಹಂಗಾಗಿ ಹೇಳ್ತಾ ಇದ್ದೀನಿ ನಾನು ಮಾಹಿತಿ.
ನೋಡ್ರಿ ಈ ತರ ಇದೆ.
ಎಂಟ್ರೆನ್ಸಿಗೆ ಬಂದಾಗ ನಮ್ಗ ಲೆಫ್ಟಿಗೆ ಚಕ್ರ, ರೈಟಿಗೆ ಆ ಕಡೆ ಗಂಟೆ ಕಾಣಿಸ್ತದ ನೋಡ್ರಿ. ಸುಂದರವಾದ ಎಂಟ್ರೆನ್ಸ್ ನೋಡ್ರಿ ಈ ಕಡೆ. ಹ್ಮ್ ನಾವು ಬುದ್ಧ ವಿಹಾರದ ಒಳಗೋಗಿ ಹೊರಗಡೆ ಹೊಂಟಿವಿ ನೋಡ್ರಿ ಈಗ ಎಕ್ಸಿಟ್ ಪ್ಲೇಸ್ ಕಡೆ. ನೋಡ್ರಿ ಎಷ್ಟ್ ಚೆನ್ನಾಗಿ ಮಾಡ್ಯಾರ ನೋಡ್ರಿ ಇದು ಗಾರ್ಡನ್ ಎಲ್ಲ. ಸ್ಕೂಲ್ ಮಕ್ಕಳೆಲ್ಲ ಬರಕತ್ತಾರ ನೋಡ್ರಿ ಇನ್ನು ನೋಡಕ. ಇವತ್ ಜಾಸ್ತಿ ಜನನೇ ಬರಕತ್ತಾರ ಅಂತಾನೆ ಹೇಳ್ಬೋದು ನೋಡ್ರಿ. ಬಂದಲ್ಲಿಂದ ನಾವು ನೋಡಕತ್ತೀವಿ. ಫುಲ್ ರಶ್ ಅದ ನೋಡ್ರಿ ಒಳಗಡೆ ಅಂತೂ. ಚೆನ್ನಾಗದ ನೋಡ್ರಿ ಪ್ಲೇಸ್. ಗುಲ್ಬರ್ಗಕ್ಕೆ ಬಂದ್ರೆ ಮಿಸ್ ಮಾಡ್ಬೇಡ್ರಿ ಪ್ಲೇಸ್ ಮಾತ್ರ. ಗೇಟ್ ನೋಡ್ರಿ ಎಷ್ಟ್ ಚೆನ್ನಾಗದ ನೋಡ್ರಿ, ಗೇಟಿನ ಕಮಾನು ಸೂಪರ್ ಅದ ನೋಡ್ರಿ. ಒಳಗಡೆ ಒಳಗ್ ಹೋದಾಗಂತೂ ಒಂಥರ ಏನೋ ಶಾಂತ ಅನ್ಸಿತ್ ನೋಡ್ರಿ ಮನ್ಸು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಒಂದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಬುದ್ಧ ವಿಹಾರದ ವಿಡಿಯೋಸ್. ನಿಮ್ಗೇನ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡಕತ್ತಿರಲ್ರಿ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಮುಂದೆ ಇನ್ನೊಂದು ಗುಲ್ಬರ್ಗದ ಹಿಡನ್ ಪ್ಲೇಸಿನ ಅಥವಾ ಹಿಸ್ಟ್ರಿ ಪ್ಲೇಸಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು, ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.